ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ದ್ವಿತೀಯ ಪಿ ಯು ಸಿಯ ವಿದ್ಯಾರ್ಥಿಗಳೇ, ನಿಮ್ಮ ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲಿ ಭಾಷಾಭ್ಯಾಸದಲ್ಲಿ ಈ ಕೆಳಗಿನ ಯಾವುದಾದರೂ ಎರಡು ನುಡಿಗಟ್ಟುಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಅನ್ನುವಂಥದ್ದನ್ನು ನೀವು ನೋಡಿಯೇ ನೋಡಿದ್ದೀರಿ. ಎಲ್ಲದಕ್ಕಿಂತ ಮೊದಲು ನಾವು Nudigattu ಅಂದರೆ ಏನು ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ನುಡಿಗಟ್ಟುಗಳು ಅಂದರೆ ನುಡಿ ಕೂಡಿಸು ಕಟ್ಟು Nudigattu. ನುಡಿ ಅಂದರೆ ಗೊತ್ತಿದೆ ನಿಮಗೆ, ನುಡಿ ಮಾತು, ಮಾತುಗಳ ಕಟ್ಟು ಕಂತೆ, ಮಾತುಗಳ ನುಡಿಗಳ ಸಮೂಹ Nudigattu. ವಿಶೇಷ ಅರ್ಥವನ್ನು ಕೊಡುವಂತಹ, ಅರ್ಥ ವ್ಯಾಪ್ತಿಯನ್ನು ವಿಸ್ತರಿಸುವಂತಹ ವಿಶೇಷ ಬಗೆಯ ಪದ ಸಮುಚ್ಚಯಗಳನ್ನು ನುಡಿಗಟ್ಟುಗಳು ಅಥವಾ ಪಡೆನುಡಿಗಳು ಅಂತ ಕರೀತಾರೆ. ಸಮುಚ್ಚಯ ಅಂದರೆ ಗುಂಪು, ನಿಮಗೆ ಮೊದಲೇ ಗೊತ್ತಾಗಿದೆ. ಕೆಲವೊಮ್ಮೆ ನಿಮ್ಮಲ್ಲಿ ಏನು ಮಾಡ್ತೀರಿ, ಒಂದು ದಾರಿದೀಪ ಅನ್ನುವಂಥದ್ದನ್ನು ಕೊಟ್ಟಿರ್ತಾರೆ ಅಂತ ಯೋಚನೆ ಮಾಡಿ. ಕೆಲವು ವಿದ್ಯಾರ್ಥಿಗಳು ಏನು ಬರೀತಾರೆ ಅಂದರೆ, ದಾರಿದೀಪ ನಮ್ಮ ಮನೆಯ ಎದುರು ರಸ್ತೆಯಲ್ಲಿ ದಾರಿದೀಪ ಇದೆ. ಇಲ್ಲ, ಇದು ತಪ್ಪಾಗ್ತದೆ. ಮೊದಲಿಗೆ ನೀವು ಆ ನುಡಿಗಟ್ಟಿನ ಅರ್ಥ ಏನೆಂದು ತಿಳಿದುಕೊಳ್ಬೇಕು. ಇಲ್ಲಿ ದಾರಿದೀಪ ಅಂದರೆ ಮಾರ್ಗದರ್ಶಿ, ಗೈಡ್ ಅಂತ ಹೇಳ್ತೇವೆ ನೋಡಿ. ನನಗೆ ನನ್ನ ಗುರುಗಳು ಮಾರ್ಗದರ್ಶಕರಾಗಿದ್ದಾರೆ, ನನಗೆ ನನ್ನ ಗುರುಗಳು ದಾರಿದೀಪವಾಗಿದ್ದಾರೆ. ದಾರಿದೀಪ ಅಂದರೆ ಸ್ಟ್ರೀಟ್ ಲೈಟ್ ಅಂತ ನೀವು ತಿಳ್ಕೊಳ್ಳೋದಲ್ಲ, ಅದರ ಅರ್ಥವನ್ನು ತಿಳಿದುಕೊಳ್ಬೇಕು. ಮೊದಲಿಗೆ ನಾವು ಒಂದೊಂದು ಪದಗಳ ಅರ್ಥವನ್ನು ತಿಳಿಯುತ್ತಾ ಹೋಗೋಣ. ನಾನು ಹೇಳಿದ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೇನೆ. ಮೊದಲಿಗೆ ಇಲ್ಲಿ ನೋಡ್ಕೊಳ್ಳುವ, ತಲೆಬಾಗು ಅನ್ನುವಂತಹ ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ತಲೆಬಾಗು ಅಂದರೆ ಶರಣಾಗು ಅಥವಾ ಒಪ್ಪುವುದು. ಹಾಗೆ ಇನ್ನೊಂದು ಅರ್ಥವಿದೆ. ಇದರಲ್ಲಿ ಎರಡು ಎರಡು ವಾಕ್ಯಗಳನ್ನು ಮಾಡ್ಬೋದು. ತಲೆಬಾಗು, ನಾವು ದೇವರಿಗೆ ತಲೆಬಾಗುತ್ತೇವೆ, ಶರಣಾಗುವುದು ಅರ್ಥ. ತಲೆಬಾಗು, ಶರಣವಾಗ ಶರಣಾಗುವುದು ಅಂದರೆ ದೇವರಿಗೆ ನಮ್ಮನ್ನು ನಾವು ದೇವರಲ್ಲಿ ಸರೆಂಡರ್ ಆಗುವುದು, ಶರಣಾಗುವುದು. ಇನ್ನೊಂದನ್ನು ನೋಡಿ, ಗುರುಗಳ ಮಾತಿಗೆ ನಾವು ತಲೆಬಾಗಿದೆವು ಅಂದರೆ ತಲೆಬಾಗು, ಇಲ್ಲಿ ಗುರುಗಳು ಏನು ಹೇಳಿದ್ರೋ ಅದನ್ನು ಒಪ್ಪಿದೆವು ಅನ್ನುವಂಥದ್ದು, ಒಪ್ಪಿಗೆ ಸೂಚಿಸು ಅನ್ನುವಂತಹ ಅರ್ಥ. ಹಾಗಾಗಿ ಮೊದಲು ನೀವೇ ನೀವು ಏನು ಮಾಡಬೇಕು ಅಂದರೆ, ಮೊದಲಿಗೆ ಅವುಗಳ ಆ ನುಡಿಗಟ್ಟುಗಳನ್ನು ಅರ್ಥವನ್ನು ನುಡಿಗಟ್ಟುಗಳ ಅರ್ಥವನ್ನು ತಿಳಿದುಕೊಳ್ಬೇಕು. ನೋಡ್ತಾ ಹೋಗೋಣ. ಕಾಲು ಕೀಳು ಅಂದರೆ ಪಲಾಯನ ಮಾಡು, ಓಡಿ ಹೋಗುವುದು. ಅಪಾಯವನ್ನು ಅರಿತು ಅಲ್ಲಿಂದ ಅವನು ಕಾಲು ಕಿತ್ತನು. ಕಣ್ಣು ಕೆಂಪಗೆ ಮಾಡು ಅಂದರೆ ಕೋಪಿಸಿಕೊಳ್ಳುವುದಕ್ಕೆ ಹೇಳುವಂಥದ್ದು. ನಾನು ಓದದೇ ಇರುವುದನ್ನು ಕಂಡು ನನ್ನ ತಂದೆ ಕಣ್ಣು ಕೆಂಪಗೆ ಮಾಡಿದರು.
ಅನ್ನಕ್ಕೆ ಕಲ್ಲು ಹಾಕು ಅಂದರೆ ಜೀವನ ಮಾರ್ಗವನ್ನು ಕೆಡಿಸುವುದು. ಇನ್ನೊಬ್ಬರ ಅನ್ನಕ್ಕೆ ನಾವು ಕಲ್ಲು ಹಾಕಬಾರದು. ಎಂಜಲಿಗೆ ಕೈಯೊಡ್ಡು ಅಂದರೆ ಹಂಗಿಗೆ ಒಳಗಾಗು. ಬೇರೆಯವರ ಎಂಜಲಿಗೆ ಕೈಯೊಡ್ಡಬಾರದು. ಎರಡು ಬಗೆ ಅಂದರೆ ದ್ರೋಹ ಮಾಡು. ನಂಬಿದವರಿಗೆ ನಾವು ಎರಡು ಬಗೆಯಬಾರದು. ರಾಮಬಾಣ ಅಂದರೆ ವಿಫಲವಾಗದ್ದು. ಅಮೃತಾಂಜನವು ತಲೆನೋವಿಗೆ ರಾಮಬಾಣವಿದ್ದಂತೆ. ಕೈಕೊಡು ಅಂದರೆ ಮೋಸ ಮಾಡು. ಸರಿಯಾದ ಸಮಯ ನೋಡಿ ಗೆಳೆಯ ಕೈಕೊಟ್ಟನು. ಜನ್ಮ ಜಾಲಾಡು ಅಂದರೆ ಚೆನ್ನಾಗಿ ಬೈಯು. ಅಂಕಪಟ್ಟಿ ನೋಡಿ ನನ್ನ ತಾಯಿ ನನ್ನ ಜನ್ಮ ಜಾಲಾಡಿದರು. ಗಾಳಿ ಸುದ್ದಿ ಖಚಿತವಲ್ಲದ ವಾರ್ತೆ. ಹೀಗೆ ವಾಕ್ಯವನ್ನು ಮಾಡಬಹುದು. ಇತರರ ಬಗ್ಗೆ ಗಾಳಿ ಸುದ್ದಿ ಹರಡಬಾರದು. ಟೋಪಿ ಹಾಕು ಅಂದರೆ ಮೋಸ ಮಾಡುವುದಕ್ಕೆ ಹೇಳುವಂಥದ್ದು. ಮಾರ್ಕೆಟ್ಟಿನಲ್ಲಿ ಅವನಿಗೆ ಚೆನ್ನಾಗಿ ಟೋಪಿ ಹಾಕಿದರು. ದಾರಿದೀಪ ಮಾರ್ಗದರ್ಶನ. ಗುರುಗಳ ಮಾರ್ಗದರ್ಶನ ವಿದ್ಯಾರ್ಥಿಗಳಿಗೆ ದಾರಿದೀಪ. ತಲೆದೂಗು ಒಪ್ಪಿಕೋ. ನಾವು ಹಿರಿಯರ ಮಾತಿಗೆ ತಲೆದೂಗಬೇಕು. ಗತಿ ಕಾಣಿಸು, ಅಂತ್ಯ ಕಾಣಿಸು. ಕೆಟ್ಟ ವ್ಯಕ್ತಿಗಳಿಗೆ ಗತಿ ಕಾಣಿಸಬೇಕು. ಹೆಸರುವಾಸಿಯಾಗು, ಪ್ರಸಿದ್ಧಿ. ಬಡತನದಿಂದ ಕಲ ಬಂದ ಕಲಾಂಜಿ ಅಂದರೆ ಅಬ್ದುಲ್ ಕಲಾಂ ಅವರು ಭಾರತದಲ್ಲೇ ಹೆಸರುವಾಸಿಯಾಗಿದ್ದಾರೆ. ಕಟ್ಟಿಟ್ಟ ಬುತ್ತಿ ಅಂದರೆ ಫಲ. ಕಟ್ಟಿಟ್ಟ ಬುತ್ತಿ ಅಂದರೆ ಫಲಕ್ಕೆ ಹೇಳುವಂಥದ್ದು. ಕಷ್ಟಪಟ್ಟು ದುಡಿದವನಿಗೆ ಫಲ ಕಟ್ಟಿಟ್ಟ ಬುತ್ತಿ. ಪರದೇಶಿ ಅಂದರೆ ಅನ್ಯ. ಭಾರತಕ್ಕೆ ಬ್ರಿಟಿಷರು ಪರದೇಶಿಗಳಾಗಿದ್ದರು. ಅಂಗೈ ನೆಲ್ಲಿಕಾಯಿ ಅಂದರೆ ಚೆನ್ನಾಗಿ ತಿಳಿದಿರುವುದಕ್ಕೆ ಹೇಳುವಂಥದ್ದು. ಇಲ್ಲಿ ನೀವು ವಾಕ್ಯಗಳನ್ನು ಮಾಡ್ತಾ ಹೋಗಿ. ಅಗ್ರತಂಬೂಲ ಅಂದರೆ ಅಗ್ರತಂಬೂಲ ಮೊದಲ ಮರ್ಯಾದೆ ಕೊಡುವಂಥದ್ದು. ಅಜ್ಜನ ಕಾಲದ್ದು ಬಹಳ ಹಳೆಯದಕ್ಕೆ ಹೇಳುವಂಥದ್ದು. ಅಜ್ಜಿ ಕತೆ ಕಟ್ಟುಕತೆ. ಅಟ್ಟಕ್ಕೇರಿಸು ಹೊಗಳಿ ಉಬ್ಬಿಸು. ಇಂದ್ರ ಚಂದ್ರ ಅನ್ನು ಅತಿಯಾಗಿ ಹೊಗಳುವುದಕ್ಕೆ ಹೇಳುವಂಥದ್ದು. ಉಕ್ಕಿನ ಕಡಲೆ ಅಂದರೆ ಕಠಿಣವಾದ ಸಂಗತಿ. ಉಪ್ಪಿಲ್ಲ ಹುಳಿಯಿಲ್ಲ ಅಂದರೆ ನೀರಸವಾದ. ಎಂಜಲು ಕೈಯಲ್ಲಿ ಕಾಗೆ ಓಡಿಸದವ ಅಂದರೆ ಜಿಪುಣನಿಗೆ ಹೇಳುವಂಥದ್ದು. ಈ ಕುರಿತು ನೀವು ಸ್ವಂತ ವಾಕ್ಯವನ್ನು ರಚಿಸ್ತಾ ಹೋಗಬೇಕು. ಎತ್ತಿದವರ ಕೈಗೂಸು ಅಂದರೆ ಸ್ವಂತ ಬುದ್ಧಿ ಇಲ್ಲದವನಿಗೆ ಹೇಳುವಂಥದ್ದು. ಎದೆ ತಟ್ಟಿ ಹೇಳು, ಧೈರ್ಯದಿಂದ ಹೇಳು. ಎಮ್ಮೆ ತಮ್ಮಣ್ಣ ಅಂದರೆ ಮಂದ ಬುದ್ಧಿಯವರು, ದಡ್ಡರಿಗೆ ಹೇಳುವಂಥದ್ದು. ಎಳ್ಳು ನೀರು ಬಿಡು, ಶಾಶ್ವತವಾಗಿ ಕೈ ಬಿಡು.
ಒಡಕು ಬಾಯಿ ಅಂದರೆ ಗುಟ್ಟು ನಿಲ್ಲದ ಬಾಯಿ. ಹಿತ್ತಾಳೆ ಕಿವಿ, ಚಾಡಿ ಮಾತು ಹೇಳುವಂಥದ್ದು, ಅದಕ್ಕೆ ನಾವು ಹಿತ್ತಾಳೆ ಕಿವಿಯವರು ಅಂತ ಹೇಳ್ತೇವೆ. ಒಣಜಂಬ ಅಂದರೆ ವ್ಯರ್ಥ ಅಹಂಕಾರ. ಕಟ್ಟುಕತೆ, ಸುಳ್ಳು ಮಾತಿಗೆ ಹೇಳುವಂಥದ್ದು ಕಟ್ಟುಕತೆ. ಕಣ್ಣಿಗೆ ಮಣ್ಣೆರಚು ಅಂದರೆ ಮೋಸ ಮಾಡುವುದಕ್ಕೆ ಕಣ್ಣಿಗೆ ಮಣ್ಣೆರಚು ಅಂತ ಹೇಳುವುದು. ಕತ್ತಿ ಮಸೆ, ಹಗೆ ಸಾಧಿಸು. ಕಪಿಮುಷ್ಟಿ ಅಂದರೆ ಬಿಗಿ ಹಿಡಿತ. ಕೈಯೊಳಗಿನ ಗಂಟು ಅಂದರೆ ಅಲಭ್ಯವಾದುದು, ನಮಗೆ ಸಿಗದೇ ಇರುವಂಥದ್ದು, ದುರ್ಲಭವಾಗಿ ಇರುವಂಥದ್ದು. ಕೈ ಬೆಚ್ಚಗೆ ಮಾಡು, ಲಂಚ ಕೊಡುವುದಕ್ಕೆ ಹೇಳುವುದು ಕೈ ಬೆಚ್ಚಗೆ ಮಾಡ್ತಾರೆ ಅಂತ. ದಾರಿದೀಪ ಮಾರ್ಗದರ್ಶನ. ಕತ್ತಿಮಸೆ ದ್ವೇಷ ಸಾಧಿಸು. ಗಾಳಿಗೆ ತೂರು, ನಿರ್ಲಕ್ಷಿಸು. ಕೈಯೊಡ್ಡು, ಬೇಡು. ಹಿತ್ತಾಳೆ ಕಿವಿ, ಚಾಡಿ ಕೇಳುವುದು. ಕಣ್ಣು ಕೆಂಪಗೆ ಮಾಡು, ಕೋಪಗೊಳ್ಳು. ರೈಲು ಬಿಡು, ಬುರುಡೆ ಬಿಡು. ಕೈ ಕೊಡು, ಮೋಸ ಮಾಡು. ಹಾಗೆ ಕೈಯೊಡ್ಡು ಅಂದರೆ ಬೇಡು, ಗಂಟು ಬೀಳು, ಸಂಬಂಧ ಬೆರೆ ಬೆಳೆಸು. ಗತಿ ಕಾಣಿಸು ಅಂದರೆ ಮುಗ್ ಮುಗಿಸು. ಗಾಳಿಗೆ ತೂರಿಬಿಡು, ನಿರ್ಲಕ್ಷಿಸು. ಚಳ್ಳೆ ಹಣ್ಣು ತಿನ್ನಿಸು, ಮೋಸ ಮಾಡು. ಡುಮ್ಕಿ ಹೊಡೆ, ಅನುತ್ತೀರ್ಣನಾಗು. ತಲೆದೂಗು, ಮೆಚ್ಚುಗೆ ಸೂ ಸೂಚಿಸು. ತಿಪ್ಪರಲಾಗ ಹಾಕು, ಶಕ್ತಿ ಮೀರಿ ಪ್ರಯತ್ನಿಸುವುದಕ್ಕೆ ತಿಪ್ಪರಲಾಗ ಹಾಕುವುದು ಅಂತ ಹೇಳ್ತಾರೆ. ದಾರಿದೀಪ ಮಾರ್ಗದರ್ಶಿ. ನಾಲಿಗೆ ಬಿಗಿ ಹಿಡಿ, ಮಿತವಾಗಿ ಮಾತನಾಡು. ಪುಕ್ಕ ಕತ್ತರಿಸು, ಹತೋಟಿಯಲ್ಲಿ ಇಡು, ಕಂಟ್ರೋಲಲ್ಲಿ ಇಡುವುದಕ್ಕೆ ಹೇಳು ಹೇಳುವಂಥದ್ದು. ಬಣ್ಣ ಬಯಲಾಗು, ರಹಸ್ಯ ಬಯ ಬಯಲಾಗು. ಬೇರೂರು, ಬಲವಾಗಿ ನೆಲೆಗೊಳ್ಳು. ಮಲತಾಯಿ ಧೋರಣೆ, ಪಕ್ಷಪಾತ ಬುದ್ಧಿ. ಮೂಗು ತೂರಿಸು, ಮಧ್ಯ ಪ್ರವೇಶಿಸು. ರೈಲು ಬಿಡು, ಸುಳ್ಳು ಹೇಳು. ಸಿಂಹ ಸ್ವಪ್ನ, ಭಯಗೊಳಿಸುವ ನೆನಪು. ಹುಡುಗಾಟಿಕೆ, ಬೇಜವಾಬ್ದಾರಿ. ಹೊಟ್ಟೆಗೆ ಹಾಕಿಕೋ ಅಂದರೆ ಕ್ಷಮಿಸುವುದಕ್ಕೆ ಹೇಳುವಂಥದ್ದು. ಹೊಟ್ಟೆ ತಣ್ಣಗಿರು ಅಂದರೆ ಸುಖ ಸಿಗು. ಹೊಟ್ಟೆ ಬಟ್ಟೆ ಕಟ್ಟು ಅಂದರೆ ಮಿತವ್ಯಯ ಮಾಡುವುದು. ಹೊಟ್ಟೆ ಹೊರೆ, ಜೀವನ ಸಾಗಿಸು. ಮುಖ ಊದಿಸು ಅಂದರೆ ಮುನಿಸಿಕೊಳ್ಳುವುದು, ಕೋಪಿಸಿಕೊಳ್ಳುವುದಕ್ಕೆ ಮುಖ ಊದಿಸು ಅಂತ ಹೇಳ್ತಾರೆ. ಎಳ್ಳು ನೀರು ಬಿಡು, ಸಂಬಂಧವನ್ನು ಕಡಿದುಕೊಳ್ಳು, ಸಂಬಂಧವನ್ನು ಶಾಶ್ವತವಾಗಿ ಕಳೆದುಕೊಳ್ಳುವುದಕ್ಕೆ ಎಳ್ಳು ನೀರು ಬಿಡು ಅಂತ ಹೇಳ್ತಾರೆ. ಹುಡುಗಾಟಿಕೆ, ಗಂಭೀರತೆ ಇಲ್ಲದಿರುವುದು, ಸೀರಿಯಸ್ನೆಸ್ ಇಲ್ಲದಿರುವುದು. ತಲೆಬಾಗು, ಶರಣಾಗು. ಚಳ್ಳೆ ಹಣ್ಣು ತಿನ್ನಿಸು ಅಂದರೆ ಮೋಸಗೊಳಿಸು. ಮೊರೆ ಹೋಗು ಅಂದರೆ ಪ್ರಾರ್ಥಿಸು. ಕಾಲು ಕೀಳು ಅಂದರೆ ಪಲಾಯನ ಮಾಡು. ಬೇರೂರು, ನೆಲೆಯೂರು. ಸರಿ ವಿದ್ಯಾರ್ಥಿಗಳೇ, ನುಡಿಗಟ್ಟುಗಳ ಅರ್ಥವನ್ನು ತಿಳ್ಕೊಂಡಿದ್ದೀರಲ್ಲ, ಆ ಅರ್ಥದ ಪ್ರಕಾರ ನೀವು ಸ್ವಂತ ವಾಕ್ಯವನ್ನು ಬಳಸಿ, ಆವಾಗ ಖಂಡಿತ ಎರಡು ಅಂಕಗಳು ನಿಮಗೆ ಸಿಕ್ಕೇ ಸಿಗುತ್ತದೆ.
ಹಾಗೆ ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಯಾಕೆಂದರೆ ದ್ವಿತೀಯ ಪಿ ಯು ಸಿಗೆ ಸಂಬಂಧಿಸಿದಂತೆ ಬ್ಲೂ ಪ್ರಿಂಟ್ ಪ್ರಕಾರ ಪ್ರಶ್ನೆ ಪತ್ರಿಕೆಗಳು, ಹಾಗೆ ಪದ್ಯ ಭಾಗದಿಂದ, ಗದ್ಯ ಭಾಗದಿಂದ, ದೀರ್ಘ ಗದ್ಯದಿಂದ ಬಹು ಆಯ್ಕೆಯ ಪ್ರಶ್ನೆಗಳು, ಹೊಂದಿಸಿ ಬರೆಯಿರಿ, ಬಿಟ್ಟ ಸ್ಥಳ ತುಂಬಿರಿ, ಎರಡು ಅಂಕಗಳ ಪ್ರಶ್ನೆಗಳು, ಮೂರು ಅಂಕಗಳ ಸಂದರ್ಭ, ಹಾಗೆ ನಾಲ್ಕು ಅಂಕಗಳ ಪ್ರಶ್ನೆಗಳು ಯಾವುದೆಲ್ಲ ಬರುತ್ತವೆ ಅನ್ನುವಂಥದ್ದು, ಹಾಗೆ ಭಾಷಾಭ್ಯಾಸಕ್ಕೆ ಸಂಬಂಧಿಸಿದಂತೆ ಹಲವಾರು ವಿಡಿಯೋಗಳನ್ನು ಹಾಕಿದ್ದೇನೆ, ಅಲ್ಲಿಗೂ ಭೇಟಿ ನೀಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಅದನ್ನು ಶೇರ್ ಮಾಡಿ. ಸರಿ ವಿದ್ಯಾರ್ಥಿಗಳೇ, ಮುಂದೆ ಬರುವಂತಹ ಪರೀಕ್ಷೆಗೆ ಶುಭವಾಗಲಿ, ಶುಭವೇ ಆಗುತ್ತದೆ.